ನಾನು ರವಿ ಜವಳಗಿ ಅಂತೇಳಿ ಬಾಗಲಕೋಟೆ ಜಿಲ್ಲೆ ಮಹಾಲಿಂಗಪುರದಿಂದ ಬಂದಿದ್ದೇನೆ, ಹಿಂದೂ ಸಂಘಟನೆ ಕಾರ್ಯಕರ್ತ. ಹಿಂದೂ ಧರ್ಮಕ್ಕೆ ಡೇಟ್ ಆಫ್ ಬರ್ತು ಇಲ್ಲ, ಡೇಟ್ ಆಫ್ ಡೆತ್ತು ಇಲ್ಲ. ಅಲೆಕ್ಸಾಂಡರ್ನಿಂದ ಹಿಡಿದು ಪರ್ವೇಜ್ ಮುಷರಫ್, ಔರಂಗಜೇಬ್, ಆದಿಲ್ ಶಾಹಿ, ಬರೀದ್ ಶಾಹಿ, ಕುತುಬ್ ಶಾಹಿ ಎಲ್ಲರೂ ದಾಳಿ ಮಾಡ್ತಾನೆ ಬಂದರು. ಆದರೆ ಹಿಂದೂ ಧರ್ಮ ಹೋಗಿಲ್ಲ. ಅದಕ್ಕೆ ಸಾಕ್ಷಿ ನಾನೇ ನಿಮ್ಮ ಮುಂದೆ ಕೇಸರಿ ಶಲ್ಯ ಹಾಕೊಂಡು ಕೂತಿದ್ದೇನೆ. ಅವರು 28 ಜನ ಕೊಂದರೆ ಹಿಂದೂ ಧರ್ಮ ಮುಗಿದೋಗೋದಿಲ್ಲ. ಆದರೆ ಒಂದು ಮಾತು, ಛತ್ರಪತಿ ಶಿವಾಜಿ ಮಹಾರಾಜರ ಮಗ ಛತ್ರಪತಿ ಸಂಭಾಜಿ ಮಹಾರಾಜರನ್ನು ಮುಸ್ಲಿಂ ಇಸ್ಲಾಂಗೆ ಮತಾಂತರ ಆಗುವಂತ ಹೇಳಿ 40 ದಿನ ಹಿಂಸೆ ಕೊಟ್ಟು ಅವರನ್ನು ಸಾಯಿಸ್ತಾರೆ. ಟಿಪ್ಪು ಸುಲ್ತಾನ್ ಕಾಲದಲ್ಲಿಯೂ ಅನೇಕ ನರಸಂಹಾರ ಅಲ್ಲಿ ಆಗಿದೆ. ಆದರೆ ಈ ಲಷ್ಕರ್ ಎ ತೊಯ್ಬಾದವರು, ಈ ಉಗ್ರಗಾಮಿಗಳು ಓದೋ ಕುರಾನ್ ಬೇರೆನಾ, ನೀವು ಓದೋ ಕುರಾನ್ ಬೇರೆನಾ? ಕುರಾನ್ ಸುನ್ನಿ ಕುರಾನ್ ಬೇರೆ ಇದೆಯಾ, ಶಿಯಾ ಕುರಾನ್ ಬೇರೆ ಇದೆಯಾ? ಅಂದರೆ ಸುನ್ನಿಯವರು ಶಿಯಾದವ್ರನ್ನ ಕೊಲ್ತಾರೆ ಪಾಕಿಸ್ತಾನದಲ್ಲಿ, ಇವ್ರು ಬಂದು ಟೆರರಿಸ್ಟ್ ಬಂದು ಇಲ್ಲಿ ಹೀಗೆ ಮಾಡ್ತಾರೆ. ಅಂದರೆ ಇವರು ಇಸ್ಲಾಮಿನ ಒಟ್ಟಾರೆಯಾಗಿ ಉದ್ದೇಶ ಆದ್ರೇನು, ಇವ್ರು ಕೊನೆಗೆ ಸಾಧಿಸೋದಾದ್ರೇನು?
ನೋಡಿ, ಇಲ್ಲಿ ಸುನ್ನಿ ಶಿಯಾ ಅನ್ನುವ ಡಿಫ್ರೆನ್ಸಿಂದ ಇಲ್ಲಿ ಭಯೋತ್ಪಾದನೆ ಉಂಟಾಗ್ತಿಲ್ಲ.
ಇಲ್ಲ ಆಗ್ತಿಲ್ಲ, ಬಟ್ ಬೇರೆ ಕಡೆ ಆಗ್ತಿದೆ.
ಇವಾಗ ಇಲ್ಲಿ ನೋಡಿ, ಅಫ್ಘಾನಿಸ್ತಾನಲ್ಲಿ ಹೇಳ್ದಂಗೆ ಅಲ್ಲಿ ಶಿಯಾನವರ ಮಸ್ಜಿದ್ನಲ್ಲಿ ಸುನ್ನಿಯವರು ಬಾಂಬ್ ಇಡ್ತಾರೆ ಒಂದೊಂದು ಜಾಗದಲ್ಲಿ, ಸುನ್ನಿಯವ್ರ ಜಾಗದಲ್ಲಿ ಶಿಯಾ ಅವರು ಬಾಂಬ್ ಇಡೋದು ಅಲ್ಲಿ ನೋಡೋಕ್ಕೆ ಸಾಧ್ಯತೆ ಇದೆ. ನೋಡಿ, ಮಸೀದಿನಲ್ಲಿ ಬಾಂಬ್ ಇಡತಕ್ಕಂಥ ಮನಸ್ಥಿತಿ ಇದೆ ಅಂದರೆ ಅವರಲ್ಲಿ ಏನಿದೆ, ಸುನ್ನಿನೂ ಇಲ್ಲ ಶಿಯಾನೂ ಇಲ್ಲ, ಅದರೊಳಗೆ ಬೇರೆ ಒಂದು ತುಂಬಿಕೊಂಡಿದೆ. ಅದನ್ನು ನಾವು ಖವಾರಿಜ್ ಅಂತ ಹೇಳ್ಕೊಳ್ತೀವಿ, ಖಾರಿಜಿ ಅಂತ ಹೇಳ್ಕೊಳ್ತೀವಿ. ಖಾರಿಜಿ ಅಂದರೆ ನೋಡಿ, ಖಾರಿಜ್ ಅಂದರೆ ಆಚೆ ಹೋಗ್ಬಿಟ್ಟ ಅಂತ ಅರ್ಥ, ಖವಾರಿಜ್ ಅಂದರೆ ಇಸ್ಲಾಂ ಬಿಟ್ಟು ಆಚೆ ಹೋದವನು ಅಂತ ಅದರ ಅರ್ಥ ಬರುತ್ತೆ. ಆ ಕಾಲದಲ್ಲಿ, ಪ್ರವಾದಿ ಕಾಲದಲ್ಲಿ ಅವರು ಹೇಳಿದ್ದಾರೆ ಖವಾರಿಜ್ ಅಂತ. ಸೊ ಈ ಖವಾರಿಜಿನ ಮನಸ್ಥಿತಿ ಏನಂದ್ರೆ ರಕ್ತಪಾತ, ಅವರನ್ನು ಮುಸಲ್ಮಾನರನ್ನು ಕೊಂದು ಹಾಕ್ತಾರೆ, ಮತ್ತು ಮುಸ್ಲಿಮೇತರನ್ನು ಕೊಂದು ಹಾಕ್ತಾರೆ.
ಸುಳ್ಳು ಹೇಳ್ತಾ ಇದ್ದೀರಿ ಉಮರ್ ಶರೀಫ್, ಸುಳ್ಳು ಹೇಳ್ತಾ ಇದ್ದೀರಿ.
ನಾನು ಸತ್ಯವನ್ನು ನುಡಿತಾ ಇದ್ದೇನೆ.
ನೋ, ಸುಳ್ಳು ಹೇಳ್ತಾ ಇದ್ದೀರಿ.
ಇಲ್ಲ,
ಉಮರ್ ಶರೀಫ್ ಅವರೇ.
ಹಾಂ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ.
ಸತ್ಯವನ್ನು ನುಡಿತಾ ಇದ್ದೀನಿ. ಇಲ್ಲ, ನಾನು ಫುಲ್ಲಾಗಿ ಕೇಳ್ಕೊಳ್ಳಿ. ಇವಾಗ ಪ್ರವಾದಿ ಹೇಳಿದ್ದಾರೆ, ಯಾರು ರಕ್ತಪಾತವನ್ನು ನಂಬಿ ಆ ದಾರಿನಲ್ಲಿ ಹೋಗಿ ಮಕ್ಕಳನ್ನು ಕೊಂದಾಕ್ತಾರೋ ಅವರು ನರಕದ ನಾಯಿ ಅಂತ ಕಿಲಾಬುನ್ನಾರ್ ಅಂತ ಪದ ಇದೆ, ಸೈಯುಲ್ ಬುಖಾರಿನಲ್ಲಿ ಇದೆ. ಅದೇ ರೀತಿ ಮನ್ ಕತಲ ಮುಆಹಿದನ್ ಲಮ್ಯರ ರಾಯತಲ್ ಜನ್ನ, ಇದು ಸೈಯುಲ್ ಬುಖಾರಿ. ಪ್ರವಾದಿ ಹೇಳಿದ್ದಾರೆ, ಯಾರು ಮುಸ್ಲಿಂ ಏತರನ್ನು ಕೊಂದಾಕ್ತಾರೋ ಅವರಿಗೆ ಸ್ವರ್ಗದ ವಾಸನೆ ಕೂಡ ಮುಟ್ಟಲ್ಲ ಅಂತ ಹೇಳಿದ್ದಾರೆ. ಇದೆಲ್ಲ ಪ್ರವಾದಿ ಮತ್ತು ನಾನು ಉಲ್ಲೇಖವನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಮತ್ತೆ ಕುರಾನ್ ಕೂಡ ಹೇಳುತ್ತೆ, ಮನ್ ಕತಲ ನಫ್ಸಂ ಬಿಗೈರಿ ನಫ್ಸ್ ಔ ಫಸಾದಿನ್ ಫಿಲ್ ಅರ್ದಿ ಫಕ ಅನ್ನಮ ಕತಲನ್ನಾಸ ಜಮಿಯಾ. ಯಾವ ಒಬ್ಬ ವ್ಯಕ್ತಿ ಅನ್ಯಾಯವಾಗಿ ಮತ್ತೊಬ್ಬನನ್ನು ಕೊಂದಾಕ್ತಾನೋ ಅವನು ಇಡೀ ಮಾನವ ಕುಲವನ್ನು ಕೊಲ್ಲೋದಕ್ಕೆ ಸಮ ಅಂತ ಕುರಾನ್ ಹೇಳ್ಕೊಳುತ್ತೆ. ಇದೆಲ್ಲ ರೆಫರೆನ್ಸ್ ಕೊಡ್ತಾ ಇದ್ದೀನಿ ನಾನು ನಿಮಗೆ.
ಉಮರ್ ಶರೀಫ್,
ಇವರು ತಪ್ಪು ದಾರಿ ಹೋಗೋಕ್ಕೆ ಮಿಸ್ಲೀಡ್ ಮಾಡಬೇಕಂತ ಕೆಲವರು ಇಂಟರ್ನ್ಯಾಷನಲ್ ಲೆವೆಲ್ನಲ್ಲಿ ಕೆಲಸ ಮಾಡ್ತಾಯಿದ್ದಾರೆ. ಇಂಟರ್ನ್ಯಾಷನಲ್ ಲೆವೆಲ್ನಲ್ಲಿ ಭಾರತದಲ್ಲಿ ಯಾವುದೇ ಸಂಸ್ಥೆ ಆಗಲಿ, ತಬ್ಲೀಗ್ ಜಮಾತ್ ಆಗಲಿ, ಇಲ್ಲ ನಾವು ಅಗೇನ್ಸ್ಟಾಗಿ ಇರುವ ಆ ಸಂಸ್ಥೆ ಆಗಲಿ, ಯಾವುದೇ ಎಷ್ಟೋ ಸಂಸ್ಥೆಗಳಿವೆ, ಎಷ್ಟೋ ಪಂಗಡಗಳಿವೆ, ಅವರು ಬೇರೆ ದಾರಿನಲ್ಲಿ ಹೋಗ್ತಾರೆ, ನಾವು ಒಂದು ಬೇರೆ ದಾರಿನಲ್ಲಿ ಹೋಗ್ತೀವಿ. ಆದರೂ ಕೂಡ ಅವರಲ್ಲಿ ಭಯೋತ್ಪಾದನೆ ಇದೆ ಅಂತ ನಾನು ಹೇಳ್ಕೊಳಕ್ಕೆ ಹೋಗಲ್ಲ. ಯಾಕಂತಂದರೆ ನಾವೆಲ್ಲರೂ ಭಯೋತ್ಪಾದನೆಯ ವಿರುದ್ಧ ಇದ್ದೀವಿ. ಅಜಿತ್ ಅವರೇ,
ನಾನು ದಿನಾ ಬೆಳಗ್ಗೆ ಎದ್ದು 9 ಗಂಟೆಗೆ ಆಫೀಸಿಗೆ ಬರ್ತೀನಿ, ದಿನಾ ಬೆಳಗ್ಗೆ ಎದ್ದು 9 ಗಂಟೆಗೆ ಆಫೀಸಿಗೆ ಬರ್ತೀನಿ. ಗ್ರೇಟ್ನೆಸ್ ಅಲ್ಲ ಅದು. 12 ಗಂಟೆಗೆ ಬಂದಾಗ ಯಾಕೆ ಲೇಟು ಅಂತ ಪ್ರಶ್ನೆ ಬರುತ್ತೆ.
ಖಂಡಿತ ಖಂಡಿತ.
ಪ್ರಶ್ನೆ ಬರೋದು ಅದು. ಆಮೇಲೆ ನಾನು ಇಷ್ಟೆಲ್ಲ ಚರ್ಚೆ ಮಾಡಿದ್ನಲ್ಲ, ನನಗೆ ಗೊತ್ತು ಇದು ಕಂಠ ಶೋಷಣೆ, ಇದು ನೆವರ್ ಎಂಡಿಂಗ್ ಪ್ರಾಬ್ಲಮ್.
ನೀವು ಒಂದಷ್ಟು ಆಯತಗಳನ್ನು ಹೇಳ್ತೀರಿ.